ಇಂಟ್ರಡಕ್ಷನ್ನಲ್ಲಿ ಹೇಳಿದ ಹಾಗೆ ಇವತ್ತು ಶ್ವೇತಪತ್ರ ವರ್ಸಸ್ ಕಪ್ಪು ಪತ್ರ, white paper versus black paper. ಸರ್ಕಾರದ ಕಡೆಯಿಂದ ಒಂದು ವೈಟ್ ಪೇಪರ್ ಪ್ರೆಸೆಂಟ್ ಮಾಡೋದು ಅಧಿಕೃತ ದಾಖಲೆಯಾಗಿ ಉಳ್ಕೊಳ್ಳುತ್ತದು. ಅದನ್ನೊಂದು ಮಾಡಲಾಯಿತು. ಕಂಪ್ಯಾರಿಸನ್ ಕೊಡಬೇಕು ಅಂತ ಹತ್ತು ವರ್ಷ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರ ತನಕ ಯು ಪಿ ಎ ಅವಧಿ ಮನಮೋಹನ್ ಸಿಂಗ್ ಪ್ರಧಾನಿಯಾಗಿದ್ದಾಗ ದೇಶದಲ್ಲಿ ಏನೇನಾಯಿತು, ಹದಿನಾಲ್ಕರಿಂದ ಇಪ್ಪತ್ನಾಲ್ಕರ ತನಕ ನರೇಂದ್ರ ಮೋದಿ ಪ್ರಧಾನಿಯಾಗಿದ್ದಾಗ ಏನು ಏನೇನಾಯಿತು ಅಂತ let me put it on record ಅಂತ ಮೋದಿ ಹೊರಟು. ಇದು ಅನೇಕ ಸಲ ಭಾಷಣಗಳಲ್ಲಿ ಮಾತಾಡ್ತಾರೆ, ಅವಾಗೇನಿತ್ತು ಈಗೇನಿದೆ ಅಂತ. ಮೊನ್ನೆ ಲೋಕಸಭೆಯಲ್ಲಿ ರಾಷ್ಟ್ರಪತಿಗಳ ಭಾಷಣದ ಮೇಲಿನ ವಂದನಾ ನಿರ್ಣಯದಲ್ಲಿ ಮಾತನಾಡುವಾಗಲೂ ಮೋದಿ ಅದನ್ನು ಡೀಟೇಲಾಗಿ ಮಾತಾಡಿದ್ರು. ಇವತ್ತು ಎನ್ ಡಿ ಎದವ್ರದ್ದು ಪ್ಲ್ಯಾನ್ ಅದಿತ್ತು, ಸರ್ಕಾರದ ಕಡೆಯಿಂದ ಪ್ಲ್ಯಾನ್ ಶ್ವೇತಪತ್ರ ಮಂಡಿಸುವುದು ಅಂತ. ಅದಕ್ಕಿಂತ ಮೊದಲೇ ಕಾಂಗ್ರೆಸ್ನವರು ಕಪ್ಪು ಪತ್ರ ಬಿಡುಗಡೆ ಮಾಡಿದ್ರು, ಬ್ಲ್ಯಾಕ್ ಪೇಪರ್. ನಿಮ್ಮದು ವೈಟ್ ಪೇಪರ್ ಆದರೆ ನಮ್ಮದು ಬ್ಲ್ಯಾಕ್ ಪೇಪರ್ ಅಂತ. ಇದರಲ್ಲಿ ಮೋದಿ ಸರ್ಕಾರದ ವೈಫಲ್ಯಗಳನ್ನು ಮೆನ್ಷನ್ ಮಾಡಿದ್ರು. ಖರ್ಗೆ ಅವರು ಮಾತನಾಡ್ತಾ ಆಮೇಲೆ ಹೇಳಿದ್ರು, ಸದನದಲ್ಲಿ ನಿಂತ್ಕೊಂಡು ಬರೀ ನಿಮ್ಮ ಸಾಧನೆಗಳ ಬಗ್ಗೆ ಮಾತಾಡ್ಕತ್ತೀರಿ, ವೈಫಲ್ಯಗಳ ಬಗ್ಗೆ ನಾವು ಮಾತಾಡಬೇಕು ಅಂದ್ರೆ ಅದಕ್ಕೆ ನೀವು ಅವಕಾಶನೇ ಕೊಡೋದಿಲ್ಲ, ತಗೊಳ್ಳಿ ಇಲ್ಲಿ ಕಪ್ಪು ಪತ್ರ ಬಿಡುಗಡೆ ಮಾಡ್ತಾ ಇದ್ದೀವಿ ಅಂತ. ಇದರದ್ದು ಹೈಲೈಟ್ಸ್ ಏನು? ಎರಡು ಸಾವಿರದ ಹದಿನಾಲ್ಕರಲ್ಲಿ ಒಂದು ಲೀಟರ್ ಡೀಸೆಲ್ಗೆ ಐವತ್ತೈದು ರೂಪಾಯಿ ದುಡ್ಡಿತ್ತು, ಐವತ್ತೈದು ರೂಪಾಯಿ ಬೆಲೆ ಇತ್ತು. ಈಗ ಅದು ತೊಂಬತ್ತು ರೂಪಾಯಿಗೆ ಬಂದಿದೆ. ಐವತ್ತೈದರಿಂದ ತೊಂಬತ್ತು ರೂಪಾಯಿ ಅಂದರೆ ಡೀಸೆಲ್ ಬೆಲೆ ಅರವತ್ನಾಲ್ಕು ಪರ್ಸೆಂಟ್ ಜಾಸ್ತಿ ಆಗಿದೆ. ಪೆಟ್ರೋಲು ಎರಡು ಸಾವಿರದ ಹದಿನಾಲ್ಕರಲ್ಲಿ, ಎರಡು ಸಾವಿರದ ಹದಿನಾಲ್ಕು ಇವರು ಅಧಿಕಾರದಿಂದ ಕೆಳಗಿಳಿದಾಗ ಎಪ್ಪತ್ತೊಂದು ರೂಪಾಯಿ ಒಂದು ಲೀಟ್ರಿಗಿತ್ತು ಪೆಟ್ರೋಲು, ಈಗ ಅದು ತೊಂಬತ್ತೆರಡು ರೂಪಾಯಿ ಆಗಿದೆ. ಮೂವತ್ತೇಳು ಪರ್ಸೆಂಟ್ ಪೆಟ್ರೋಲ್ ರೇಟ್ ಜಾಸ್ತಿ ಆಗಿದೆ. ಎಲ್ ಪಿ ಜಿ ಸಿಲಿಂಡ್ರು ಎರಡು ಸಾವಿರದ ಹದಿನಾಲ್ಕರಲ್ಲಿ ನಾನ್ನೂರ ಹತ್ತು ರೂಪಾಯಿ ಇತ್ತು, ಈಗ ಅದು ಒಂಬೈನೂರ ಮೂರು ರೂಪಾಯಿ ಆಗಿದೆ. ನೂರ ಇಪ್ಪತ್ತು ಪರ್ಸೆಂಟ್ ಹೆಚ್ಚಿಗೆ ಆಗಿದೆ ಎಲ್ ಪಿ ಜಿ ಸಿಲಿಂಡರ್ ಬೆಲೆ. ಹತ್ತು ವರ್ಷಗಳಲ್ಲಿ ಮೂರು ಜನ ಪದವೀಧರರ ಪೈಕಿ ಒಬ್ಬ ನಿರುದ್ಯೋಗಿಯಾಗಿದ್ದಾನೆ. ಈ ಈ ಪಾಯಿಂಟ್ ಒಂದು ಅರ್ಥ ಆಗಲಿಲ್ಲ ನನಗೆ. ಇದು ಅಂದರೆ ಮೂವತ್ತ್ಮೂರು ಪರ್ಸೆಂಟ್ ನಿರುದ್ಯೋಗ ಇದೆ ಈ ದೇಶದಲ್ಲಿ ಅಂತ ಹೇಳ್ದಂಗೆ. ಹತ್ತು ವರ್ಷದಲ್ಲಿ ಮೂರು ಮೂರು ಜನ ಡಿಗ್ರಿ ಮುಗಿಸಿದ್ರೆ ಒಬ್ಬನಿಗೆ ಜಾಬ್ ಸಿಕ್ಕಿಲ್ಲ ಅಂದರೆ ನಿರುದ್ಯೋಗದ ಪ್ರಮಾಣ ಮೂವತ್ತ್ಮೂರು ಪರ್ಸೆಂಟು ಅಂತ ಆಗುತ್ತೆ. ಹೋದ ವರ್ಷ ಬಿ ಜೆ ಪಿಯವರು ಹೇಳ್ಕತ್ತಿದ್ರು, ಕಳೆದ ಹದಿನೈದು ವರ್ಷದಲ್ಲೇನೋ ಮಿನಿಮಮ್ ಅನ್ಎಂಪ್ಲಾಯ್ಮೆಂಟಲ್ಲಿ ನಾವಿದ್ದೀವಿ ಅಂತೇನೋ ಹೇಳ್ಕತ್ತಿದ್ರು. This number has to be ಮೂವತ್ತ್ಮೂರು ಪರ್ಸೆಂಟ್ ನಿರುದ್ಯೋಗ ಅಂತ ಹೇಳ್ತಾರೆ. ಭಾರತದಲ್ಲಿ ಪ್ರತಿ ಗಂಟೆಗೆ ಇಬ್ಬರು ನಿರುದ್ಯೋಗಿಗಳ ಆತ್ಮಹತ್ಯೆ ಮಾಡಿಕೊಳ್ತಾ ಇದ್ದಾರೆ. ಕಳೆದ ಹತ್ತು ವರ್ಷಗಳಲ್ಲಿ ಪ್ರತಿ ಗಂಟೆಗೆ ಒಬ್ಬ ರೈತ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಇದನ್ನು ಬಿಡುಗಡೆ ಮಾಡಿದ ನಂತರ mallikarjun kharge ಅವರು ಮಾತಾಡಿದ್ರು, ಕೇಳಿಸ್ಕೊಳ್ಳಿ.
हम एक आज black paper against the government निकाल रहे हैं, क्योंकि वो हमेशा अपनी बात को पार्लियामेंट में जब रखते हैं तो बार बार अपनी कामयाबियों को सुनाते हैं और उनके फेल्यूर्स को छुपाते हैं। और जो हम उनके फेल्यूर्स के बारे में भी जब कहते हैं तब भी हमको उतना उसको महत्व नहीं दिया जाता है। तो इसलिए हमने सोचा कि एक ब्लैक पेपर उस इस सरकार के खिलाफ निकालना और लोगों को बताना, इस दृष्टि से आज हम ये आपके सामने रख रहे हैं। हम।
ಇವರದ್ದು ಬ್ಲ್ಯಾಕ್ ಪೇಪರು, ಸರ್ಕಾರದ ಕಡೆಯಿಂದ ವೈಟ್ ಪೇಪರ್. ಅದರಲ್ಲಿ ಎರಡು ಸಾವಿರದ ಹದಿನಾಲ್ಕರ ತನಕದ ಪರಿಸ್ಥಿತಿ, ಎರಡು ಸಾವಿರದ ಹದಿನಾಲ್ಕರ ನಂತರದ ಪರಿಸ್ಥಿತಿಯನ್ನು ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಮೋದಿ ಅನೇಕ ಸಂದರ್ಭದಲ್ಲಿ ಭಾಷಣಗಳಲ್ಲಿ ಹೇಳ್ತಾರೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಯು ಪಿ ಎ ಸರ್ಕಾರ ಅಧಿಕಾರದಿಂದ ಕೆಳಗಿಳಿಯುವಾಗ ಭಾರತದ ಆರ್ಥಿಕತೆ ಫ್ರಜೈಲ್ ಫೈವ್ಗಳ ಪೈಕಿ ಒಂದಾಗಿತ್ತು. What is fragile five? ಯಾವ ಕ್ಷಣದಲ್ಲಾದರೂ ಕುಸಿದು ಹೋಗಬಹುದಾದ ಪ್ರಪಂಚದ ಐದು ಆರ್ಥಿಕತೆಗಳು, ಅಂದರೆ ಐದು ದೇಶಗಳ ಆರ್ಥಿಕತೆಗಳ ಪೈಕಿ ಭಾರತದ ಆರ್ಥಿಕತೆ ಕೂಡ ಒಂದು ಅನ್ನಿಸ್ಕೊಂಡಿತ್ತು. ಈಗ ಭಾರತ ಐದನೇ ಅತಿ ದೊಡ್ಡ ಆರ್ಥಿಕತೆ ಅನ್ನಿಸ್ಕೊಂಡಿದೆ. ಹಿಂದಿನ ಹತ್ತು ವರ್ಷಗಳ ಅವಧಿಯನ್ನು ಭ್ರಷ್ಟಾಚಾರದ ಅವಧಿ ಅಂತ ಕರೀತಾ ಇದ್ರು. ಹತ್ತು ದೊಡ್ಡ ದೊಡ್ಡ ಹಗರಣಗಳು ನಡೆದು, ಇಲ್ಲಿ ಹದಿನೈದು ಹಗರಣ ಅಂತಾರೆ ನಿರ್ಮಲಾ ಸೀತಾರಾಮನ್, ಹದಿನೈದು ಹಗರಣಗಳು ನಡೆದಿವೆ. ಈಗ ಪ್ರಾಮಾಣಿಕ ಆಡಳಿತವನ್ನು ಕೊಟ್ಟಿದ್ದೀವಿ. ಯು ಪಿ ಎ ಟೈಮ್ನಲ್ಲಿ ಬಜೆಟ್ನ ಇಪ್ಪತ್ತೇಳು ಪರ್ಸೆಂಟ್ನಷ್ಟು ಸಾಲ ಮಾಡಿದ್ರು. ವಾಜಪೇಯಿ ಅವಧಿಯ ಸುಧಾರಣೆಗಳ ಲಾಭವನ್ನು ಯು ಪಿ ಎ ಸರ್ಕಾರ ಪಡೆದುಕೊಂಡು ದೇಶದ ಆರ್ಥಿಕತೆಯನ್ನು ಹಾಳು ಮಾಡಿ ನರೇಂದ್ರ ಮೋದಿ ಅವರ ಕೈ ಕೊಟ್ಟಿತ್ತು ಅನ್ನುವಂಥದ್ದು ಇವರ ವೈಟ್ ಪೇಪರ್ನ ಸಾರಾಂಶ. ಕಂಪ್ಯಾರಿಸನ್ ಕೊಡ್ತಾರೆ ಇವರು. ಮನೆ ನಿರ್ಮಾಣ ಎಷ್ಟಾಯಿತು ಯು ಪಿ ಎ ಅವಧಿಯಲ್ಲಿ ಎರಡು ಸಾವಿರದ ಮೂರರಿಂದ ಎರಡು ಸಾವಿರದ ಹದಿನಾಲ್ಕು ಅಂತ ಕೊಡ್ತಾರೆ. ಎರಡು ಪಾಯಿಂಟ್ ಒಂದು ಕೋಟಿ ಮನೆ ಕಟ್ಟಿದ್ರೆ ನಾವು ಎರಡು ಸಾವಿರದ ಹದಿನಾರರಿಂದ ಇಪ್ಪತ್ನಾಲ್ಕರ ತನಕ ಎರಡು ಪಾಯಿಂಟ್ ಆರು ಕೋಟಿ ಮನೆ ಕಟ್ಟಿದ್ದೀವಿ. ಶೌಚಾಲಯ ನಿಮ್ಮ ಕಾಲದಲ್ಲಿ ಒಂದು ಪಾಯಿಂಟ್ ಎಂಟು ಕೋಟಿ ಶೌಚಾಲಯ ಕಟ್ಟಿದರೆ ನಾವು ಹನ್ನೊಂದು ಕೋಟಿ ಹನ್ನೊಂದೂವರೆ ಕೋಟಿ ಶೌಚಾಲಯಗಳನ್ನು ಕಟ್ಟಿದ್ದೀವಿ ಅಂತಾರೆ. ಬ್ಯಾಂಕ್ ಅಕೌಂಟ್ಗಳು ನಿಮ್ಮ ಕಾಲದಲ್ಲಿ ಹತ್ತು ಪಾಯಿಂಟ್ ಮೂರು ಕೋಟಿ ಜನ ಬ್ಯಾಂಕ್ ಅಕೌಂಟ್ ಹೊಂದಿದ್ರೆ ನಮ್ಮ ಕಾಲದಲ್ಲಿ ಐವತ್ತೊಂದು ಕೋಟಿ ಜನ ಬ್ಯಾಂಕ್ ಅಕೌಂಟ್ಗಳನ್ನು ಹೊಂದಿದ್ದಾರೆ. ನೀವು ಎರಡು ಪಾಯಿಂಟ್ ಒಂದು ಐದು ಕೋಟಿ ಮನೆಗಳಿಗೆ ವಿದ್ಯುತ್ ಕೊಟ್ಟಿದ್ರೆ ನಾವು ಎರಡು ಪಾಯಿಂಟ್ ಎಂಟು ಆರು ಕೋಟಿ ಮನೆಗಳಿಗೆ ವಿದ್ಯುತ್ ಕೊಟ್ಟಿದ್ದೀವಿ. ನೀವು ನೂರ ಅರವತ್ನಾಲ್ಕು ಜನ ಜನೌಷಧಿ ಕೇಂದ್ರಗಳನ್ನು ತೆಗೆದಿದ್ರಿ, ನಾವು ಹತ್ತು ಸಾವಿರ ಜನೌಷಧಿ ಕೇಂದ್ರಗಳನ್ನು ತೆಗೆದಿದ್ದೀವಿ. ಆಪ್ಟಿಕಲ್ ಫೈಬರ್ ನೀವು ಆರು ಸಾವಿರದ ಐನೂರ ಎಪ್ಪತ್ತೇಳು ಕಿಲೋಮೀಟರ್ ಹಾಕಿದ್ರಿ, ನಾವು ಆರು ಲಕ್ಷ ಎಂಬತ್ತು ಸಾವಿರ ಕಿಲೋಮೀಟರ್ ಹಾಕಿದ್ದೀವಿ. ಮಾತೃತ್ವ ಸೌಲಭ್ಯ ನಿಮ್ಮ ಕಾಲದಲ್ಲಿ ಒಂಬತ್ತು ಪಾಯಿಂಟ್ ಒಂಬತ್ತು ಲಕ್ಷ ಹೆಣ್ಣು ಮಕ್ಕಳಿಗೆ ಸಿಗ್ತಾ ಇತ್ತು, ಈಗ ಅದು ಮೂರು ಪಾಯಿಂಟ್ ಐದು ಒಂಬತ್ತು ಕೋಟಿ ಹೆಣ್ಣು ಮಕ್ಕಳಿಗೆ ಸಿಗ್ತಾ ಇದೆ. ಈ ರೀತಿಯಾದ ಕಂಪ್ಯಾರಿಸನ್ಗಳನ್ನು ಕೊಟ್ಟು ಹಣದುಬ್ಬರ ಬೆಲೆ ಏರಿಕೆಯನ್ನು ಅಳೆಯುವ ಮಾನದಂಡ ಇನ್ಫ್ಲೇಷನ್ ಅಂತ ಕರಿತೀವಿ. ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರ ತನಕದ ಯು ಪಿ ಎ ಅವಧಿಯ ಹಣದುಬ್ಬರ ಎಂಟು ಪಾಯಿಂಟ್ ಎರಡು ಆಗಿದ್ದರೆ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕದ ಹಣದುಬ್ಬರ ಐದು ಪರ್ಸೆಂಟ್ ಇದೆ.
ಇನ್ನು ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಇತ್ತೀಚೆಗೆ ಅರ್ಥ ಆಗಿದೆ, ದೇಶ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಹೆಂಗೆ ಮಾಡುತ್ತೆ ಅನ್ನೋದ್ರ ಮೇಲೆ ಅದರ ಭವಿಷ್ಯ ನಿರ್ಧಾರ ಆಗುತ್ತೆ ಅಂತ. ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರ ತನಕ five point six percent capital expenditure ಇದ್ದರೆ ನಾವು seventeen point six percent capital expenditure ಮಾಡಿದ್ದೀವಿ ಅಂತ ಹೇಳಿದ್ರು. ಅದರ ಜೊತೆಗೆ ಕಳೆದ ಹತ್ತು ವರ್ಷಗಳಲ್ಲಿ ಇಪ್ಪತ್ತೈದು ಕೋಟಿ ಜನ ಬಡತನದಿಂದ ಹೊರಗೆ ಬಂದಿದ್ದಾರೆ, ಬಡತನ ರೇಖೆಯಿಂದ ಮೇಲೆದ್ದಿದ್ದಾರೆ. ಜನಧನ ಖಾತೆಗಳಿಗೆ ಮೂವತ್ತ್ನಾಲ್ಕು ಲಕ್ಷ ಕೋಟಿ ರೂಪಾಯಿಗಳನ್ನು ನೇರವಾಗಿ ಟ್ರಾನ್ಸ್ಫರ್ ಮಾಡಿದ್ದೀವಿ. ಎರಡು ಪಾಯಿಂಟ್ ಏಳು ಲಕ್ಷ ಕೋಟಿ ಅಂದರೆ ಎರಡು ಲಕ್ಷ ಎಪ್ಪತ್ತು ಸಾವಿರ ಕೋಟಿ ಉಳಿತಾಯ ಮಾಡಿದ್ದೀವಿ. ಮುದ್ರಾ ಯೋಜನೆಯಲ್ಲಿ ಇಪ್ಪತ್ತೆರಡು ಲಕ್ಷ ಇಪ್ಪತ್ತೆರಡೂವರೆ ಲಕ್ಷ ಸಾಲ ಕೊಟ್ಟಿದ್ದೀವಿ ಇತ್ಯಾದಿ ಇತ್ಯಾದಿ ಹೇಳಿದರು. ಒಂದು ಆ್ಯಪಲ್ ಟು ಆ್ಯಪಲ್ ಕಂಪ್ಯಾರಿಸನ್ ಅಂತೀವಲ್ಲ, ಅದನ್ನು ಆರ್ಥಿಕ ಏನು ಶ್ವೇತಪತ್ರದಲ್ಲಿ ಹೇಳಿದ್ದಾರೆ. ಎರಡು ಸಾವಿರದ ಹದಿನಾಲ್ಕು ಮನಮೋಹನ್ ಸಿಂಗ್ ಅಧಿಕಾರದಿಂದ ಕೆಳಗಿಳಿಯುವಾಗ ದೇಶ ಎರಡು ಟ್ರಿಲಿಯನ್ ಡಾಲರ್ನ ಎಕನಾಮಿ ಆಗಿತ್ತು, ಟೂ ಟ್ರಿಲಿಯನ್ ಡಾಲರ್ನ ಎಕನಾಮಿ ಆಗಿತ್ತು. ಈಗ ಫೋರ್ ಟ್ರಿಲಿಯನ್ ಡಾಲರ್ನ ಎಕನಾಮಿ ಆಗಿದೆ. ಆವಾಗ ಹತ್ತನೇ ಆರ್ಥಿಕ ಹತ್ತನೇ ಅತಿ ದೊಡ್ಡ ಆರ್ಥಿಕ ಶಕ್ತಿ ಅನ್ನಿಸ್ಕೊಂಡಿತ್ತು, ಈಗ ಐದನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿದೆ. ಆವಾಗ ತಲಾ ಆದಾಯ ಪರ್ ಕ್ಯಾಪಿಟಾ ಇನ್ಕಮ್ ಅಂದರೆ ಒಬ್ಬ ವ್ಯಕ್ತಿ ಸರಾಸರಿಯಾಗಿ ಒಂದು ವರ್ಷಕ್ಕೆ ಎಷ್ಟು ದುಡಿತಾನೆ, ಅದು ಮನಮೋಹನ್ ಸಿಂಗ್ ಅಧಿಕಾರದಿಂದ ಕೆಳಗಿಳಿಯುವಾಗ ಎಂಬತ್ತಾರು ಸಾವಿರದ ಆರುನೂರ ನಲವತ್ತೇಳು ರೂಪಾಯಿ ಆಗಿತ್ತು. ಅಂದರೆ ಒಂದು ವರ್ಷಕ್ಕೆ ಒಬ್ಬ ವ್ಯಕ್ತಿ ಎಷ್ಟು ಆದಾಯ ಗಳಿಸ್ತಾನೆ ಅಂತ, ಎಷ್ಟು ದುಡಿತಾನೆ ಆತ ಅಂತ. ಎಂಬತ್ತಾರು ಸಾವಿರದ ಆರುನೂರ ನಲವತ್ತೇಳು ರೂಪಾಯಿ ಮನಮೋಹನ್ ಸಿಂಗ್ ಅಧಿಕಾರದಿಂದ ಕೆಳಗಿಳಿಯುವಾಗ ಇತ್ತು. ಈಗ ಒಂದು ಲಕ್ಷ ಎಪ್ಪತ್ತೆರಡು ಸಾವಿರ ರೂಪಾಯಿ ತಲಾ ಆದಾಯ ಆಗಿದೆ, ಪರ್ ಕ್ಯಾಪಿಟಾ ಇನ್ಕಮ್ ಆಗಿದೆ. ಆವಾಗ ನೀವು ಹದಿನಾರು ಲಕ್ಷ ಕೋಟಿಯ ಬಜೆಟ್ ಮಂಡಿಸ್ತಾ ಇದ್ರಿ, ನಾವೀಗ ನಲವತ್ತೇಳು ಪಾಯಿಂಟ್ ಆರು ಲಕ್ಷ ಕೋಟಿಯ ಬಜೆಟ್ ಮಂಡಿಸ್ತಾ ಇದ್ದೀವಿ. ನಿಮ್ಮ ಅವಧಿಯ ತನಕ ತೊಂಬತ್ತೇಳು ಸಾವಿರದ ಒಂಬೈನೂರ ತೊಂಬತ್ತೊಂದು ಕಿಲೋಮೀಟರ್ ಹೆದ್ದಾರಿಯಾಗಿತ್ತು, ಈಗ ಒಂದು ಲಕ್ಷ ನಲವತ್ನಾಲ್ಕು ಸಾವಿರದ ಆರುನೂರ ಮೂವತ್ತ್ನಾಲ್ಕು ಕಿಲೋಮೀಟರ್ ಹೆದ್ದಾರಿಯಾಗಿದೆ. ರೈಲ್ವೆ ವಿದ್ಯುದೀಕರಣ ನಿಮ್ಮ ಅವಧಿ ಮುಗಿಯುವ ತನಕ ಒಟ್ಟು ದೇಶದಲ್ಲಿ ಇಪ್ಪತ್ತೆರಡು ಸಾವಿರದ ಇನ್ನೂರ ಇಪ್ಪತ್ನಾಲ್ಕು ಕಿಲೋಮೀಟರ್ ಆಗಿತ್ತು, ಈಗ ಐವತ್ತು ಸಾವಿರದ ಮುನ್ನೂರ ತೊಂಬತ್ನಾಲ್ಕು ಕಿಲೋಮೀಟರ್ ಆಗಿದೆ. ನಿಮ್ಮ ಅವಧಿ ಮುಗಿಯುವಾಗ ದೇಶದಲ್ಲಿ ಒಟ್ಟು ಹದಿನಾರು I I T ಇದ್ವು, ಈಗ ಇಪ್ಪತ್ತ್ಮೂರು I I T ಇದ್ದಾವೆ. ಏಳು ಏಮ್ಸ್ ಇದ್ವು, ಈಗ ಇಪ್ಪತ್ತೆರಡು ಏಮ್ಸ್ ಇದ್ದಾವೆ. ಏಳ್ನೂರ ಇಪ್ಪತ್ತ್ಮೂರು ಯೂನಿವರ್ಸಿಟಿಗಳಿದ್ವು, ಈಗ ಒಂದು ಸಾವಿರದ ಒಂದು ನೂರ ಹದಿಮೂರು ಯೂನಿವರ್ಸಿಟಿಗಳಿದ್ದಾವೆ. ಎಪ್ಪತ್ನಾಲ್ಕು ಏರ್ಪೋರ್ಟ್ಗಳನ್ನು ಎಪ್ಪತ್ನಾಲ್ಕು ಏರ್ಪೋರ್ಟ್ಗಳಿದ್ವು ಒಟ್ಟು ದೇಶದಲ್ಲಿ ಮನಮೋಹನ್ ಸಿಂಗ್ ಅಧಿಕಾರದಿಂದ ಕೆಳಗಿಳಿಯುವಾಗ ಎಪ್ಪತ್ನಾಲ್ಕು ಏರ್ಪೋರ್ಟ್ಗಳಿದ್ವು, ಈಗ ನೂರ ನಲವತ್ತೊಂಬತ್ತು ಏರ್ಪೋರ್ಟ್ಗಳಿದ್ದಾವೆ. ರಿಸರ್ವ್ ಬ್ಯಾಂಕ್ನ ಗೋಲ್ಡ್ ರಿಸರ್ವ್ ಐನೂರ ಐವತ್ತು ಟನ್ ಆವಾಗಿತ್ತು, ಈಗ ಎಂಟುನೂರ ಮೂರು ಟನ್ ಇದೆ ಅಂತ. ಇದು ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಿದ ಶ್ವೇತಪತ್ರದ ಸಾರಾಂಶ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.